ಮಾಜಿ ಸೈನಿಕರ ಒಂದು ಹೋರಾಟವನ್ನು ಖಂಡಿಸಿ ಮಹಿಳೆಯರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಮಾಜಿ ಸೈನಿಕರ ಪತ್ನಿಯರಾಗಿರ್ಬೋದು, ಮಾಜಿ ಸೈನಿಕರಾಗಿರ್ಬೋದು, ಮಹಿಳಾ ಸೈನಿಕರಾಗಿರ್ಬೋದು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ತಮ್ಮ ಒಂದು ಧ್ವಜವನ್ನು ತೋರಿಸುವುದರ ಮೂಲಕ ತಮ್ಮ ಒಂದು ಒಕ್ಕೂರಲಾದ ಹೋರಾಟವನ್ನು ಒಂದು ತಮ್ಮ ಏನು ಈ ಒಂದು ಹಲ್ಲಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಅವರು ಕೂಡ ಧ್ವನಿ ಎತ್ತಿರ್ತಾರೆ. ನಾವಿವತ್ತು ಒಂದು ರಕ್ಷಣಾ ವೇದಿಕೆ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾಧ್ಯಕ್ಷರಾದಂಥ ಮಂಜುಳಾ ಕುಶಪ್ಪನವರನ್ನು ಮಾತನಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಏನೆಲ್ಲ ನೀವು ಇವತ್ತು ಭಾಗಿಯಾದ್ರಿ, ಏನೆಲ್ಲ ಹೋರಾಟಗಳನ್ನು ಮಾಡಿದ್ರಿ ಹೇಳ್ರಿ ಮೇಡಮ್.
ಇವತ್ತಿನ ದಿನ ಈ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಿದ ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಮಾಜಿ ಸೈನಿಕರ ನಮ್ಮ ದೇಶದ ಒಂದು ಆಸ್ತಿ ಇದ್ದ ಹಾಗೆ, ಅಂತ ಸೈನಿಕರ ಮೇಲೆ ಇಂಥ ಪೊಲೀಸ್ ಅಧಿಕಾರಿ, ದುಷ್ಟ ಪೊಲೀಸ್ ಅಧಿಕಾರಿಗಳು ಹಲ್ಲೆ ಮಾಡ್ತಿದ್ದಾರೆ ಅಂದ್ರೆ ಇವರಿಗೆ ನಾಚಿಕೆ ಬರ್ಬೇಕಂತ. ಎಲ್ಲಾ ಪೊಲೀಸ್ ಅಧಿಕಾರಿಗಳು ಕೆಟ್ಟವರು ಅಂತ ಹೇಳ್ತಿಲ್ಲ, ಕೆಲವೊಂದು ಕ್ರಿಮಿ ಕೀಟಗಳಾಗಿ ಇದ್ದಂತ ಪೊಲೀಸ್ ಅಧಿಕಾರಿಗಳನ್ನ ದಯವಿಟ್ಟು ಅವರನ್ನ ಸಸ್ಪೆನ್ಸ್ ಮಾಡ್ಬೇಕನ್ನೋದು ನಮ್ಮ ಒಂದು ವಿನಂತಿ, ಡಿಸ್ಮಿಸ್ ಮಾಡ್ಬೇಕನ್ನೋದು ನಮ್ಮ ವಿನಂತಿ. ಮಹಿಳೆಯರನ್ನ ಮುಟ್ಟುವಂತ ಅಧಿಕಾರವನ್ನು ಪೊಲೀಸ್ ಅಧಿಕಾರಿಗಳು ಯಾರು ಕೊಟ್ರಂತ ನನ್ನ ಒಂದು ಪ್ರಶ್ನೆ. ಇದನ್ನ ನಾವು ನಿಜವಾಗ್ಲೂ ಖಂಡನೆ ಮಾಡ್ತೇವ. ನಮ್ಮ ಮಹಿಳಾ ಸಂಘಟನೆಯಿಂದ ಕೂಡ ನಾವು ಅವ್ರು ಯಾವಾಗಿದ್ರು ಸ್ಫೂರ್ತಿಯನ್ನು ಕೊಡ್ತೇವ, ಅವ್ರ ಬೆನ್ನೆಲುಬಾಗಿರ್ತೇವ. ನಮ್ಮ ದೇಶಕ್ಕಾಗಿ ಹೋರಾಡುವಂತಹ ಸೈನಿಕರಿಗೆ ನಾವು ಯಾವಾಗ್ಲೂ ಋಣಿಯಾಗಿರ್ಬೇಕು. ಅವ್ರು ಸೈನಿಕರು ನೋಡಿದ್ರೆ ನಾವು ಕೈ ಮುಗಿಯುವಂತ ಕಾಲದಲ್ಲಿ ಅವ್ರ ಮೇಲೆ ಇಂಥ ಪೊಲೀಸರು ಹಲ್ಲೆ ಮಾಡ್ತಿದ್ದಾರೆ ಅಂದ್ರೆ ಅದು ಹೇಗಪ್ಪ ಅಂದ್ರೆ ಒಂದು ಮರ್ಡರ್ ಕೇಸ್ ಮಾಡ್ತಾರಲ್ಲ ಆ ತರ ಮನುಷ್ಯನ ಅವರೊಂದು ಹೀನಾಯವಾಗಿ ಅವರಿಗೆ ಒಂದು ಅನ್ಯಾಯ ಮಾಡಿದ್ದಾರೆ. ಇದನ್ನ ದಯವಿಟ್ಟು ಎಲ್ಲರೂ ಅದನ್ನ ವಿರೋಧಿಸೋಣ. 24 ಅವರ್ಸ್ ದುಡಿಯುವಂತ ವ್ಯಕ್ತಿ ಯಾರಪ್ಪ ಅಂದ್ರೆ ನನ್ನ ದೇಶದ ಸೈನಿಕರು. ಅಂತ ಸೈನಿಕರಿಗೆ ನಾವ್ ಎಂತ ಗೌರವ ಕೊಡ್ಬೇಕಂದ್ರ ಅವ್ರಿಗೂ ಮುಂಬರುವ ದಿನಗಳಲ್ಲಿ ರಾಜಕೀಯ ಒಳಗ ಅಧಿಕಾರವನ್ನ ಕೊಡಿ. ಯಾಕೆ ಕೊಡ್ತಿಲ್ಲ ಅವರಿಗೆ? ಬರೀ ನಾವೆಲ್ಲ ಯಾಕೆ ಅನುಭವಿಸಬೇಕು? ಅವರು ತಮ್ಮ ಕುಟುಂಬವನ್ನು ತ್ಯಜಿಸಿ 24 ತಾಸು ಅವ್ರ ಶಾಲು ಸನ್ಮಾನ ಏನೂ ಇಲ್ಲದೆ ಹಗಲು ದುಡಿತರು ಯಾರಪ್ಪ ಅಂದ್ರ ನಮ್ಮ ದೇಶದ ಸೈನಿಕರು. ಅಂತ ದೇಶದ ಸೈನಿಕರ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ದುಷ್ಟ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆನ್ಸ್ ಮಾಡಬೇಕು ಅಂತ ನಾ ಈ ಮುಖಾಂತರ ಕೇಳ್ತೇವೆ. ನಮ್ಮ ವಿಜಯ ಕನ್ನಡ ರಕ್ಷಣಾ ವೇದಿಕೆ ಎಲ್ಲಾ ಮಹಿಳಾ ಸಂಘಟನೆಯಿಂದ ಅವರಿಗೆ ಬೆನ್ನೆಲುಬಾಗಿರುತ್ತಂತ ಹೇಳ್ತೇವೆ. ಬೋಲೋ ಭಾರತ್ ಮಾತಾ ಕಿ ಜೈ. ದುಷ್ಟ ಸರ್ಕಾರಕ್ಕೆ.
ನಮ್ಮ ಮಾಜಿ ಸೈನಿಕರಿಗೆ ಅನ್ಯಾಯ ಆಗೈತೆ ಸರ್. ಪಾಪ ಒಂದು ಹೆಣ್ಮಗಳ ರಾತ್ರಿ 10:30ಗೆ ಮೆಸ್, ಅವ್ರೇನು ಗಲತ್ ಕೆಲಸ ಏನು ಮಾಡಕ್ಕಿಲ್ಲಲ್ಲ, ಅನ್ನ ಹಾಕು ಊಟದ ಕೆಲಸ ಕೊಡತ್ತಿದ್ರ ಅವ್ರು. ಒಬ್ರು ಹಸು ಅಂತ ಬಂದವ್ರಿಗೆ ಅನ್ನ ಕೊಡೋದು ತಪ್ಪು. ನಮಗೆ ಅನ್ನ ಹಸು ಅಂತ ಬಂದವ್ರಿಗೆ ಅನ್ನ ಕೊಡೋದು ನಮ್ಮ ಧರ್ಮ, ಮತ್ತು ದೇಶ ಅಂತ ಬಂದಾಗ ನಮ್ಮ ರಕ್ಷಣೆ ಮಾಡೋದು ನಮ್ಮ ಧರ್ಮ. ಅದಕ್ಕೆ ನಾವು ಮಾಜಿ ಸೈನಿಕರು ಅನ್ನ ಕೊಡೋದು ಕೊಟ್ಟಿದ್ದೆವು. ನಾವೇನೇನು ಕೆಟ್ಟ ಕೆಲಸ ಮಾಡಿಲ್ಲ ಅಲ್ಲಿ. ಪಾಪ ಅವ್ರು ಬಂದವ್ರಿಗೆ ಅನ್ನ ಕೊಟ್ಟವ್ ನಾವು ಬಂದ ಕಸಂದ ಹೊಡಿತಾರಂದ್ರೆ ಅದು ಮನುಷ್ಯತ್ವ ಐತಿಲ್ರಿ ಅವ್ರಿಗೆ. ಮನುಷ್ಯತ್ವದಿಂದ ಮಾಡ್ಬೇಕಾಗ್ತೈತಿ. ಮನುಷ್ಯತ್ವದಿಂದ ಪ್ರಾಣಿಗಳ ರೀತಿ ಮಾಡಿದಾರ ಅವರು. ಅದು ಇಂಥವ್ರಿಗೆ ಒಬ್ಬ ಸೈನಿಕಗೆ ಈ ಗತಿ ಆದ್ರೆ ಸಾಮಾನ್ಯರು ಏನ್ ಗತಿ ಮಾಡ್ತಾರೆ ಇವ್ರಿ?
ಬೇಕೇ ಬೇಕು ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು.
ಕಾಯಕ್ಕಾಗಿ ಸೈನಿಕ ಬೇಕು. ಅವರು ತಮ್ಮ ಸೇವೆಯನ್ನು ಮುಡುಪಾಗಿ ದೇಶ ಸೇವೆಕ್ಕಾಗಿ ಇಟ್ಟಿರ್ತಾರೆ. ಇವ್ರು ಪೊಲೀಸರು ಇಲ್ಲಿ ಅವ್ರ ಹೆಂಡ್ರು ಮಕ್ಕಳು ಈ ಥರ ಆಗಿದ್ರೆ ಅವ್ರು ಏನು ಮಾಡ್ತಿದ್ರು ಅಷ್ಟೇ ಹೇಳ್ಬೇಕು ನಮಗೆ. ಅದನ್ನೇ ನಾವು ಕೇಳೋದು. ಸೈನಿಕ ಯಾಕೆ? ಸೈನಿಕ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾನೆ. ನಮ್ಮನ್ನು ರಕ್ಷಣೆ ಮಾಡಿ ಅವ ಹಗಲಿರುಳು ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರನ್ನು ಬಿಟ್ಟು ಅಲ್ಲಿ ದೇಶ ಸೇವೆಗೆ ಹೋಗಿರ್ತಾನೆ. ಅದಕ್ಕಾಗಿ ಅವ್ರು ಏನು ನಮ್ಮ ಇವರ ರಾಮಪ್ಪ ನಿಪ್ಪಾಣಿ ಅವ್ರಿಗೆ ಏನು ಹಲ್ಲೆ ಮಾಡಿದಾರಲ್ಲ, ಅವ್ರನ್ನ ನೀವು ಇಲ್ಲಿ ತೊಗೊಂಡು ಬಂದು ಅವರು ಎದುರಿಗೆ ಕಮಿಷನರ್ ಯಾರು ಅವ್ರಿಗೆ ಹಲ್ಲೆ ಮಾಡಿದಾರಲ್ಲ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ಜೈಲು ಪಾಲು ಆಗಬೇಕು. ಎಲ್ಲರಿಗೆ ಆಗ್ತಿರ್ತೈತಿ, ಅವ್ರಿಗೆ ಯಾಕೆ ಆಗೋದಿಲ್ಲ? ಅದನ್ನ ನಾವು ಕೇಳ್ತೀನಿ ರೀ. ಅದು ಶಿಕ್ಷೆ ಆಗಬೇಕು, ಅವ್ರನ್ನ ಡಿಸ್ಮಿಸ್ ಮಾಡಬೇಕು, ಅವ್ರನ್ನ ಡಿಸ್ಮಿಸ್ ಮಾಡಬೇಕು.
ಈಗ ಅವ್ರು ತೆಗಿಬೇಕ್ರ ಅವ್ರಿಗೆ.
ಅದಕ್ಕೆ ನಾ ಸೈನಿಕರ ವತಿಯಿಂದ, ಸೈನಿಕ ಸಂಘದಿಂದ ಎಲ್ಲರಿಗೂ ನಾ ಅದನ್ನ ಕೇಳ್ಕೊತೀನಿ. ಅದಕ್ಕೆ ಇದನ್ನ ನನಗೆ ನ್ಯಾಯ ಕೊಡಿಸ್ಬೇಕು. ಕಾಯಕ್ಕಾಗಿ ಸೈನಿಕ ಬೇಕು. ಅವರು ತಮ್ಮ ಸೇವೆಯನ್ನು ಮುಡುಪಾಗಿ ದೇಶ ಸೇವೆಕ್ಕಾಗಿ ಇಟ್ಟಿರ್ತಾರೆ. ಇವ್ರು ಪೊಲೀಸರು ಇಲ್ಲಿ ಅವ್ರ ಹೆಂಡ್ರು ಮಕ್ಕಳು ಈ ಥರ ಆಗಿದ್ರೆ ಅವ್ರು ಏನು ಮಾಡ್ತಿದ್ರು ಅಷ್ಟೇ ಹೇಳ್ಬೇಕು ನಮಗೆ. ಅದನ್ನೇ ನಾವು ಕೇಳೋದು. ಸೈನಿಕ ಯಾಕೆ? ಸೈನಿಕ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾನೆ. ನಮ್ಮನ್ನು ರಕ್ಷಣೆ ಮಾಡಿ ಅವ ಹಗಲಿರುಳು ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರನ್ನು ಬಿಟ್ಟು ಅಲ್ಲಿ ದೇಶ ಸೇವೆಗೆ ಹೋಗಿರ್ತಾನೆ. ಅದಕ್ಕಾಗಿ ಅವ್ರು ಏನು ನಮ್ಮ ಇವರ ರಾಮಪ್ಪ ನಿಪ್ಪಾಣಿ ಅವ್ರಿಗೆ ಏನು ಹಲ್ಲೆ ಮಾಡಿದಾರಲ್ಲ, ಅವ್ರನ್ನ ನೀವು ಇಲ್ಲಿ ತೊಗೊಂಡು ಬಂದು ಅವರು ಎದುರಿಗೆ ಕಮಿಷನರ್ ಯಾರು ಅವ್ರಿಗೆ ಹಲ್ಲೆ ಮಾಡಿದಾರಲ್ಲ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ಜೈಲು ಪಾಲು ಆಗಬೇಕು. ಎಲ್ಲರಿಗೆ ಆಗ್ತಿರ್ತೈತಿ, ಅವ್ರಿಗೆ ಯಾಕೆ ಆಗೋದಿಲ್ಲ? ಅದನ್ನ ನಾವು ಕೇಳ್ತೀನಿ ರೀ. ಅದು ಶಿಕ್ಷೆ ಆಗಬೇಕು, ಅವ್ರನ್ನ ಡಿಸ್ಮಿಸ್ ಮಾಡಬೇಕು, ಅವ್ರನ್ನ ಡಿಸ್ಮಿಸ್ ಮಾಡಬೇಕು.
ಈಗ ಅವ್ರು ತೆಗಿಬೇಕ್ರ ಅವ್ರಿಗೆ.
ಅದಕ್ಕೆ ನಾ ಸೈನಿಕರ ವತಿಯಿಂದ, ಸೈನಿಕ ಸಂಘದಿಂದ ಎಲ್ಲರಿಗೂ ನಾ ಅದನ್ನ ಕೇಳ್ಕೊತೀನಿ. ಅದಕ್ಕೆ ಇದನ್ನ ನನಗೆ ನ್ಯಾಯ ಕೊಡಿಸ್ಬೇಕು.
ತಾಯಿ ಕೊಟ್ಟ ಪ್ರಾಣವನ್ನು ತಾಯ್ನಾಡಿಗೆ ಅರ್ಪಿಸುವ ಏಕೈಕ ವ್ಯಕ್ತಿ ಅಂದರೆ ಅದು ಸೈನಿಕ. ಬೇರೆ ಯಾರು ಜೀವನವನ್ನು ಕೊಡುವುದಿಲ್ಲ. ಅಂತ ಸೈನಿಕನ ಚಿತ್ರಹಿಂಸೆ ಮಾಡಿದ್ದಾರೆ. ಚಿತ್ರಹಿಂಸೆ ಅಂದರೆ ಅಟೆಂಪ್ಟ್ ಟು ಮರ್ಡರ್. ಯಾವ ಸಾಧಾರಣ ವ್ಯಕ್ತಿಗೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗ್ತದ, ಆ ಎಲ್ಲ ಪೊಲೀಸರ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗಬೇಕು. ಅವ್ರನ್ನೆಲ್ಲ ತಂದು ಇಲ್ಲಿ ತಲೆ ಬೋಳಿಸ್ಬೇಕು. ಅಂದ್ರೆ ನಾವು ಹೊಳ್ಳಿ ಹೋಗ್ತೀವಿ. ಕಾಗದ ಕೊಟ್ಟರೆ ಏನಾರ ಇದಾದ್ರೆ ಆಗುದಿಲ್ಲ. ಅವ್ರು.